ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಗಾರ್ಡನ್ನಲ್ಲಿ ಏನು ಯಾವ್ಯಾವ ಥರ ಬೀಜ ಹಾಕ್ತೀನಿ ಮತ್ತು ಏನು ಸಸಿಗಳನ್ನ ಹಾಕ್ತೀನಿ ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ. ನೋಡಿ, ನಾನು ಇದು ಮಣ್ಣು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಸಡನ್ನಾಗಿ ಈ ಥರ ಏನಾದರೂ ಗಿಡಗಳನ್ನ ಹಾಕೋದಕ್ಕೆ ಅಥವಾ ಬೀಜಗಳೇನಾದರೂ ಹಾಕೋದಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಮಣ್ಣು ರೆಡಿ ಮಾಡಿ ಇಟ್ಟಿರ್ತೀನಿ. ಆ ಮಣ್ಣನ್ನು ಸ ಆವಾಗ ಪಾಟ್ಗೆ ಹಾಕ್ಕೊಂಡು ನೆಡೋದಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು. ನೋಡಿ, ಇವಾಗ ನಾನು ಈರುಳ್ಳಿ ಎಲ್ಲ ಮೊಳಕೆ ಬಂದಿತ್ತು, ಅದನ್ನು ನಾನಿವಾಗ ಪಾಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಸುಮಾರು ಇದೆಲ್ಲ ಮೊಳಕೆ ಬಂದಿತ್ತು. ಫಸ್ಟೂ ಸ್ವಲ್ಪ ಬಂದಿತ್ತು. ನಾನು ಇದು ಈ ಥರ ಹಾಕೋ ಐಡಿಯಾ ಇರಲಿಲ್ಲ, ಹಂಗಾಗಿ ನಾನು ಬೇರೆ ಪಾಟಲ್ಲೊಂದು ನೆಟ್ಟಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂದಿದೆ. ಇದು ಬಂದಿದ್ವಲ್ಲ ಅಂದ್ಬಿಟ್ಟು ಹೆಂಗೂ ನಿಮಗೆ ತೋರಿಸ್ದಂಗೂ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಅದು ಮೊಳಕೆ ಬಂದಿರೋದು ಯಾಕೆ ವೇಸ್ಟ್ ಮಾಡಬೇಕು, ಆ ಈರುಳ್ಳಿ ಆದರೂ ಬರಲಿ ಅಂತ ಅಂದ್ಬಿಟ್ಟು ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಅದು ಗೆಡ್ಡೆ ಥರ ಇರೋದು ಕೆಳಗಡೆ ಹೋಗಬೇಕು, ಅದು ಚೂಪ್ಗಿರುತ್ತೆ ನೋಡಿ, ಅದು ಮೇಲೆ ಬರಬೇಕು. ಅದರಲ್ಲೇ ನಮಗೆ ಮೊಳಕೆ ಬಂದು ಮತ್ತು ಹೂವೆಲ್ಲ ಬರೋದು. ಈ ಈರುಳ್ಳಿ ಹೂವು ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಫ್ರೈಡ್ ರೈಸಿಗೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿ ಹೂವು. ನಾವು ಈ ಥರ ಈರುಳ್ಳಿ ಎಲ್ಲ ಮನೆಯಲ್ಲೇ ಹಾಕ್ಕೊಂಡಾಗ ನಮಗೆ ಬೇಕಾದಾಗ ಸಡನ್ನಾಗಿ ಈರುಳ್ಳಿ ಹೂವೆಲ್ಲ ಸಿಗುತ್ತೆ. ಅದರಿಂದ ತುಂಬ ವೆರೈಟಿ ಎಲ್ಲ ಇದು ಮಾಡ್ತಾರೆ. ನನಗೆ ಅಷ್ಟಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ, ಈರುಳ್ಳಿ ಹೂವದಲ್ಲಿ ಏನೇನು ರೆಸಿಪಿ ಎಲ್ಲ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ. ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಅದು ಈರುಳ್ಳಿ ಹಾಕಿದ್ದಾಯಿತು ಒಂದು ಪಾಟಲ್ಲಿ. ಇವಾಗ ನಾನು ಇನ್ನೊಂದು ಪಾಟು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಅದು ಪಾಟು ಓಲ್ ಓಲ್ಗೆ ನಾನು ಚಿಪ್ಪನ್ನ ಪುಡಿ ಮಾಡ್ಕೊತಾ ಇದ್ದೀನಿ. ಇಲ್ಲ ನೀವು ಬೇಕಿದ್ದರೆ ಕಲ್ಲಾದರೂ ಇಡ್ಬೋದು, ಈ ಥರ ಚಿಪ್ಪು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿನೂ ಸಹ ಇಡ್ಬೋದು. ನೋಡಿ, ನಾನು ಆ ಚಿಪ್ಪನ್ನ ಪೀಸ್ ಮಾಡಿಕೊಂಡು ಇಡ್ತಾಯಿದ್ದೀನಿ. ಕಲ್ಲುಗಳು ಇದ್ದಾವೆ. ಕಲ್ಲು ಏನಕ್ಕೆ ಇಡಲ್ಲ ನಾನು ಅಂತಂದರೆ ಕೋತಿಗಳು ಬಂದಾಗ ಓಡಿಸೋದಕ್ಕೆ ಕಲ್ಲು ಬೇಕಲ್ಲ, ಅದಕ್ಕೋಸ್ಕರ ನಾನು ಕಲ್ಲೆಲ್ಲನೂ ಪಾಟಲ್ಲಿ ಇಡೋದಿಲ್ಲ. ಈ ಥರ ಚಿಪ್ಪು ಇರ್ತವಲ್ಲ, ಹೆಂಗೂ ನಮಗೆ ಕಾಯಿ ತುರಿದಿರೋ ಚಿಪ್ಪು ವೇಸ್ಟಾಗಿ ಸಿಕ್ಕೇ ಸಿಗುತ್ತಲ್ಲ, ಹಂಗಾಗಿ ನಾನು ಆ ಚಿಪ್ಪನ್ನ ಸಣ್ಣ ಸಣ್ಣದಾಗಿ ಪುಡಿ ಮಾಡಿಬಿಟ್ಟು, ಪುಡಿ ಅಂದರೆ ತುಂಬ ಪುಡಿ ಏನು ಮಾಡಲ್ಲ, ಒಂದಿಷ್ಟಿಷ್ಟು ಅಗಲ ಕಟ್ ಮಾಡಿಕೊಂಡು ನಾವು ಕಲ್ಲಲ್ಲಿ ಹಿಂಗೆ ಜಜ್ಜಿದ್ರೇ ಸಾಕು, ಅದು ಕಟ್ಟಾಗುತ್ತೆ. ಅದನ್ನು ನಾನು ಅದು ಓಲ್ಗೆ ಇಟ್ಬಿಟ್ಟು ನೋಡಿ ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ತಾಯಿದ್ದೀನಿ. ನಾವು ಮಣ್ಣು ಹಾಕೋವಾಗ ನಿಧಾನಕ್ಕೆ ಹಾಕಬೇಕು, ದಬ ದಬ ಅಂತ ಹಾಕಿದ್ರೆ ನಾವು ಇಟ್ಟಿರೋದು ಚುಪ್ಪೆಲ್ಲ ಸೈಡಿಗೆ ಬಂದ್ಬಿಡುತ್ತೆ, ಆಗ ಮಣ್ಣೆಲ್ಲ ಕೆಳಗಡೆ ಹೋಗುತ್ತೆ. ಆ ಥರ ಮಾಡಬಾರ್ದು. ನೋಡಿ, ಅದೆಲ್ಲ ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣೆಲ್ಲ ರೆಡಿ ಮಾಡ್ಕೊಳ್ಳೋಣ. ಮಾಡಿಕೊಂಡು ನಾನು ಇದಕ್ಕೆ ಮೆಂತ್ಯ ಹಾಕೋಣ ಅಂತ ಅಂದ್ಬಿಟ್ಟು ಈ ಪಾಟೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಮೆಂತ್ಯ ಇರಲಿಲ್ಲ, ಅಂದರೆ ನಾನು ಹಾಕೇ ಇರಲಿಲ್ಲ, ಹಂಗಾಗಿ ಇವಾಗ ಹಾಕೋಣ ಅಂತ ಅಂದ್ಬಿಟ್ಟು ಹಾಕೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ ಪಾಟೆಲ್ಲನೂ. ಅದು ಮೊಸೊಪ್ಪಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು. ಏಕೆಂದರೆ ಈಗ ನಮ್ಮ ಗಾರ್ಡನ್ನಲ್ಲೇ ನಾವು ಆರ್ಗಾನಿಕ್ಕಾಗಿ ಬೆಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೊರ್ಗಡೆ ಅಂದರೆ ಕೆಮಿಕಲ್ಲೆಲ್ಲ ಹಾಕಿರ್ತಾರೆ, ಅದನ್ನು ತಂದು ನಾವು ತಿಂದರೆ ಕಾಯಿಲೆ ಅದು ಇದು ಬರುತ್ತಲ್ವ, ಅದಕ್ಕೋಸ್ಕರ ನಾವೇ ಬೆಳ್ಕೊಂಡು ಆರ್ಗ್ಯಾನಿಕ್ಕಾಗಿ ತಿಂದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಮೆಂತ್ಯ ಹಾಕ್ತಾಯಿದ್ದೀನಿ ನೋಡಿ. ನಾನು ಎರಡು ಪಾಟಲ್ಲಿ ಹಾಕ್ತೀನಿ. ಈಗ ಫಸ್ಟಿಗೆ ಒಂದು ಪಾಟಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಮೆಂತ್ಯನ ನೆನೆಸಿಟ್ಬಿಟ್ಟು ಒಂದಿನ ಇಡೀ ನೆನೆಸಿಟ್ಟು ಒಂದು ಬಟ್ಟೆನಲ್ಲಿ, ಒಂದು ಕಾಟನ್ ಬಟ್ಟೆನಲ್ಲಿ ಅದನ್ನು ಸ್ವಲ್ಪ ನೀರೆಲ್ಲ ಸೋರಿಸ್ಬಿಟ್ಟು ಮುಚ್ಚಿಟ್ಟರೆ ಅದು ಮೊಳಕೆ ಬರುತ್ತೆ. ನೀವು ಆ ಥರ ಮೊಳಕೆ ಬರ್ಸ್ಕೊಂಡು ಸಹ ನೀವು ಹಾಕೋಬೋದು, ಇಲ್ಲ ಈ ಥರ ಡೈರೆಕ್ಟಾಗಾದ್ರೂ ಹಾಕ್ಬೋದು. ನಾನೇನು ಆ ಥರ ಮೊಳಕೆ ಎಲ್ಲ ಬರ್ಸಿ ಹಾಕಿಲ್ಲ. ನಿಮಗೆ ಬೇಗನೆ ಸೊಪ್ಪು ಬರಬೇಕು ಅನ್ನೋದಾದರೆ ನೀವು ಆ ಥರ ಮೊಳಕೆ ಬಂದ ಮೇಲೇ ಹಾಕೋಬೋದು. ಇಲ್ಲ ನಿಧಾನಕ್ಕೆ ಬಂದ್ರೂ ಪರವಾಗಿಲ್ಲ ಅನ್ನೋರಾದರೆ ಈ ಥರ ಡೈರೆಕ್ಟಾಗಿ ಬೀಜ ಹಾಕಿದ್ರೂ ನಡೆಯುತ್ತೆ. ನಾನು ಇದೇ ಥರನೇ ಮಾಡ್ತಾ ಇರೋದು. ಡೈರೆಕ್ಟಾಗಿ ನಾನು ಬೀಜ ಹಾಕ್ತಾಯಿದ್ದೀನಿ, ಏಕೆಂದರೆ ನಿಧಾನಕ್ಕೆ ಬರಲಿ ಬಿಡು ಅಂತ ಅಂತ ನಾನು ಬೀ ಈ ಥರ ಬೀಜ ಹಾಕ್ತಾಯಿದ್ದೀನಿ. ಮೊನ್ನೆ ಒಂದು ಸೊಪ್ಪು ಹಾರ್ವೆಸ್ಟ್ ಮಾಡಿದೆ ನೋಡಿ, ಇದು ಪಾಲಕ್ ಸೊಪ್ಪೆಲ್ಲ. ಪಾಲಕ್ ಸೊಪ್ಪು ನಿಮ್ಗೆ ಇಷ್ಟೊಂದು ಅಗಲ ಅಗಲ ಎಲೆ ಎಲ್ಲ ಬಂದಿದೆ ಅಂತ ಕಮೆಂಟ್ ಮಾಡಿದ್ರಿ. ಅದು ಯಾಕೆ ಅಷ್ಟೊಂದು ಅಗಲ ಬಂದಿದೆ ಅಂದರೆ ಗೊಬ್ಬರ ಚೆನ್ನಾಗಿರೋ ಗೊಬ್ಬರ ಕೊಡಿ, ಅಷ್ಟು ಅಗಲ ಬರುತ್ತೆ. ಇನ್ನೂ ತುಂಬ ದೊಡ್ಡದಾಗೂ ಬರುತ್ತೆ ಅದು. ನಾನು ಬೇರೆ ಯಾವುದೇ ಥರ ಕೆಮಿಕಲ್ ಗೊಬ್ಬರ ಯೂಸ್ ಮಾಡಲ್ಲ. ನಿಮಗೆ ಗೊತ್ತಿರ್ಬೋದು ಆಲ್ಮೋಸ್ಟು, ನಾನು ಹಳೆ ವೀಡಿಯೋದಲ್ಲೆಲ್ಲ ನೋಡಿದ್ದೀರಾ. ಕೆಮಿಕಲ್ ಗೊಬ್ಬರ ನಾನು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋದಿಲ್ಲ. ನಾನು ಬರೀ ಗಾರ್ಡನ್ ವೇಸ್ಟಲ್ಲಿ ಗೊಬ್ಬರ ಮಾಡೋದನ್ನು ಅಷ್ಟೇ ಹಾಕೋದು. ಅಷ್ಟು ಗೊಬ್ಬರಕ್ಕೇ ನೋಡಿ ಎಷ್ಟೆಷ್ಟು ಅಗಲ ಬಂದಿದೆ ಅದು ಪಾಲಕ್ ಸೊಪ್ಪು, ನೀವೇ ನೋಡ್ತಿರ್ಬೋದಲ್ಲ. ಮತ್ತು ಸೊಪ್ಪು ಅಷ್ಟೇ, ಅರಿವೆ ಸೊಪ್ಪು ಅಷ್ಟೇ ಚೆನ್ನಾಗಿ ಬಂದಿದೆ. ಕಮೆಂಟಲ್ಲೂ ಕೇಳಿದ್ರಿ, ನಿಮ್ಮ ವೀಡಿಯೋ ನೋಡಿ ನಾನು ಸೊಪ್ಪು ಹಾಕಿದ್ದೆ, ಸೊಪ್ಪು ಚೆನ್ನಾಗೇ ಬಂದಿಲ್ಲ, ಯಾಕೆ ಬರೋದಿಲ್ಲ, ಗೊಬ್ಬರ ಕರೆಕ್ಟಾಗಿ ಹಾಕಿ ಬರುತ್ತೆ, ಗೊಬ್ಬರ ನೀರು ಎಲ್ಲ ಚೆನ್ನಾಗಿ ಕೊಟ್ಟರೆ ಕರೆಕ್ಟಾಗಿ ಬರುತ್ತೆ ಸೊಪ್ಪು. ನಾನು ಮೊನ್ನೆ ಹಾರ್ವೆಸ್ಟ್ ಮಾಡಿರೋ ವೀಡಿಯೋ ಹಾಕಿದ್ದೀನಲ್ಲ, ನೋಡಿದ್ದೀರಲ್ವ ಎಷ್ಟು ಚೆನ್ನಾಗಿ ಸೊಪ್ಪು ಬಂದಿದೆ. ಅದು ಹದಿನೈದು ದಿವ್ಸಕ್ಕೆ ಬರುತ್ತೆ ಸೊಪ್ಪು. ನೋಡಿ, ಈರುಳ್ಳಿ ಒಂದು ಮುಂಚೆನೇ ಮೊಳಕೆ ಬಂದಿತ್ತು. ನಾನು ಅದನ್ನು ಯಾಕೆ ಬಿಸಾಕಬೇಕು ಅಂತ ಸುಮ್ಮನೆ ಅಲ್ಲಿ ಗುಲಾಬಿ ಗಿಡದಲ್ಲಿ ನೆಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈರುಳ್ಳಿ ಮತ್ತು ಮೆಂತ್ಯ ಎಲ್ಲ ಹಾಕಿದ್ದಾಯಿತು. ಇವಾಗ ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ ನೋಡಿ. ನೀರು ಹಾಕ್ಬಿಟ್ಟು ಇದನ್ನು ಅಷ್ಟೇ, ನಾನೇನು ತಕ್ಷಣಕ್ಕೆ ಏನು ಬಿಸಿಲಿಗೆ ಎತ್ತಿಡೋದಿಲ್ಲ, ಹಂಗೆ ಇರುತ್ತೆ. ಏಕೆಂದರೆ ನಾನು ಸಂಜೆ ಆಗಿರುತ್ತಲ್ಲ ಕೆಲಸ ಮಾಡೋದು ಗಾರ್ಡನಲ್ಲಿ, ಹಂಗಾಗಿ ಒಂದು ನೈಟ್ ಅಲ್ಲೇ ಇರುತ್ತೆ. ಇನ್ನು ಬೆಳಗ್ಗೆಗೆ ನಾನು ಜೋಡಿಸ್ತೀನಿ ಅಷ್ಟೇ. ಯಾವುದೇ ಒಂದು ಗಿಡ ರಿಪಾಟ್ ಮಾಡೋದಾಗಲಿ, ಒಂದು ಬೀಜಗಳು ಹಾಕಿದ್ರೂ ಅಷ್ಟೇ ಇದೇ ಥರನೇ ಮಾಡೋದು ನಾನು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.